ನಮಸ್ಕಾರ friends, M H P world ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಎಸ್ ಎಸ್ ಎಲ್ ಸಿ ಅಂದರೆ ಟೆಂತ್ ಪಾಸ್ ಮಾಡಿರುವಂತಹ ಮಹಿಳೆಯರಿದ್ದಾರ? ಅವರು ಮನೆಯಲ್ಲೇ ಕುಳಿತು ತಾವು ಇರುವಂತಹ ಊರಿನಲ್ಲೇ ಹಣ ಸಂಪಾದಿಸುವಂತಹ ಯೋಚನೆಯಲ್ಲಿದ್ದಾರ? ಅಂತಹ ಮಹಿಳೆಯರಿಗೆ ಫ್ರೀಯಾಗಿ Training ಕೊಟ್ಟು ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿಗಳು ಸಿಗುವಂತಾದರೆ ಹೇಗಿರುತ್ತದೆ? ಮತ್ತು ಭವಿಷ್ಯದಲ್ಲಿ ಕೇಂದ್ರ ಸರ್ಕಾರದ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಕಾಯಂ ನೌಕರಿ ಸಿಗುವಂತಾದರೆ ಹೇಗಿರುತ್ತದೆ? ಬನ್ನಿ ಫ್ರೆಂಡ್ಸ್, ಹಾಗಾದರೆ ಅಂತಹ ಒಂದು ಅದ್ಭುತವಾದ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೆಯದೆ ಪ್ರೆಸ್ ಮಾಡಿ ಮತ್ತು ಈ ವಿಡಿಯೋವನ್ನ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ. ಯಾಕಂದ್ರೆ ನೀವು ಮಾಡುವ ಒಂದು ಶೇರಿಂದ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಇದರಿಂದ ತುಂಬಾನೇ ಸಹಾಯವಾಗುತ್ತದೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಇವಾಗ ಆ ಅದ್ಭುತವಾದಂತಹ ಯೋಜನೆಯ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಈ ಯೋಜನೆಯ ಹೆಸರು ಮಹಿಳಾ ಭೀಮಾ ಸಖಿ ಯೋಜನೆ. ಕೇಂದ್ರ ಸರ್ಕಾರವು ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಂಟ್ರೊಡ್ಯೂಸ್ ಮಾಡಿರುವಂತಹ ಒಂದು ಅದ್ಭುತವಾದಂತಹ ಯೋಜನೆ. ನೋಡಿ, ಈ ಯೋಜನೆಯು ಒಂದು ಮಹಿಳಾ ಕೇಂದ್ರಿತ ಯೋಜನೆ ಆಗಿತ್ತು. ಈ ಯೋಜನೆಯ ಮೂಲಕ ಮಹಿಳೆಯರನ್ನ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಬಲೀಕರಣಗೊಳಿಸುವುದು ಅಂದರೆ Women Empowerment ಈ ಯೋಜನೆಯ ಪ್ರಮುಖ ಉದ್ದೇಶ. ಸೊ ಹಾಗಾಗಿ ಫ್ರೆಂಡ್ಸ್, ಈ ಯೋಜನೆ ಇರುವುದು ಕೇವಲ ಮಹಿಳೆಯರಿಗಾಗಿ. Yes, it is only for women, exclusively for women. So ನೋಡಿ ಫ್ರೆಂಡ್ಸ್, ಈ ಮಹಿಳಾ ಸಖಿ ಯೋಜನೆಗಾಗಿ ಕೇಂದ್ರ ಸರ್ಕಾರವು ತುಂಬಾನೇ ಇನ್ವೆಸ್ಟ್ಮೆಂಟ್ ಮಾಡುತ್ತಿದೆ. ಸೊ ಅದರ ಭಾಗವಾಗಿ Life Insurance Corporation of India ಅಂದರೆ L I C U ಹಣಕಾಸಿನ ವರ್ಷ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸರಿಸುಮಾರು ಐದುನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಈ ಯೋಜನೆಗಾಗಿ ಮೀಸಲಿಟ್ಟಿದೆ. ಸೊ ಈ ಯೋಜನೆಯು ಇಂಟ್ರೊಡ್ಯೂಸ್ ಆದ ದಿನದಿಂದ ದಿನಾಂಕ ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇಡೀ ದೇಶಾದ್ಯಂತ ಸರಿಸುಮಾರು ಎರಡು ಲಕ್ಷ ಮಹಿಳೆಯರು ಈ ಯೋಜನೆಯ ಅಡಿಯಲ್ಲಿ ಎನ್ರೋಲ್ಮೆಂಟ್ ಮಾಡಿಕೊಂಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಈ ಮಹಿಳಾ ಬಿಮಾ ಸಖಿ ಯೋಜನೆಯು ಏನನ್ನು ಒಳಗೊಂಡಿದೆ ಮತ್ತು ಈ ಯೋಜನೆಗೆ ಮಹಿಳೆಯರು ಹೇಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದು ಅಂತ ಡಿಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಯೋಜನೆಯು ಪ್ರಮುಖವಾಗಿ ಐದು ಅಂಶಗಳ ಅಜೆಂಡವನ್ನ ಹೊಂದಿದೆ ಮತ್ತು ಆ ಐದು ಪ್ರಮುಖ ಅಂಶಗಳು ಯಾವುವು ಅಂದರೆ, ಒಂದು Women Empowerment ಅಂದರೆ ಮಹಿಳಾ ಸಬಲೀಕರಣ, ಎರಡು Training ಅಂಡ್ Stipend ಅಂದರೆ ಉಚಿತವಾಗಿ ತರಬೇತಿ ಮತ್ತು ವೇತನ, ಮೂರನೆಯ ಪ್ರಮುಖ ಅಂಶ ಕರಿಯರ್ ಅಪಾರ್ಚುನಿಟಿ ಅಂದರೆ ಭವಿಷ್ಯದಲ್ಲಿ ಜಾಬ್ನ ಅಪಾರ್ಚುನಿಟಿ, ನಾಲ್ಕನೆಯದು Financial Inclusion, ಅಂದರೆ ಮಹಿಳೆಯರನ್ನ ಹಣಕಾಸಿನ ಯೋಜನೆಗಳಲ್ಲಿ ತೊಡಗಿಸಿಕೊಳ್ಳುವುದು. ಮತ್ತು ಕಡೆಯ ಅಂಶ ಅಂದರೆ ಅದು ಬೆನಿಫಿಟ್ಸ್, ಅಂದರೆ ಈ ಯೋಜನೆಯ ಪ್ರಮುಖ ಲಾಭಗಳನ್ನ ಮಹಿಳೆಯರಿಗೆ ಮುಟ್ಟಿಸುವುದು. ಬನ್ನಿ ಹಾಗಾದ್ರೆ ಫ್ರೆಂಡ್ಸ್, ಈ ಐದು ಅಂಶಗಳನ್ನ ಒಂದೊಂದಾಗಿ ಡಿಟೇಲ್ ಆಗಿ ನೋಡೋಣ. ಸೊ ಈ ಮಹಿಳಾ ಬಿಮಾ ಸಖಿ ಯೋಜನೆಯ ಮೊದಲನೇ ಅಂಶ ಅಂದರೆ ಅದು Women Empowerment, ಅಂದರೆ ಮಹಿಳಾ ಸಬಲೀಕರಣ. ಹೌದು ಫ್ರೆಂಡ್ಸ್, ಈ ಯೋಜನೆಯ ಅತ್ಯಂತ ಪ್ರಮುಖವಾದ ಉದ್ದೇಶ ಅಂದರೆ ಅದು ಮಹಿಳೆಯರನ್ನ ಸಬಲೀಕರಣಗೊಳಿಸುವುದು. ಭಾರತೀಯ ಜೀವ ವಿಮಾ ನಿಗಮ ಅಂದರೆ L I ಸಿಗೆ ಕೆಲಸ ಮಾಡಿ ಜೀವನೋಪಾಯದ ಅವಕಾಶಗಳನ್ನು ಸೃಷ್ಟಿಸುವ ಮೂಲಕ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಸಮಾಜದ ಮುಖ್ಯ ವಾಹಿನಿಗೆ ತರುವುದು ಈ ಯೋಜನೆಯ ಅತ್ಯಂತ ಪ್ರಮುಖ ಉದ್ದೇಶ. ಇನ್ನು ಮಹಿಳಾ ಬಿಮಾ ಸಖಿ ಯೋಜನೆಯ ಎರಡನೆಯ ಅಂಶ ಅಂದರೆ ಅದು Training ಅಂಡ್ Stipend, ಅಂದರೆ ತರಬೇತಿ ಮತ್ತು ವೇತನ. ಹೌದು ಫ್ರೆಂಡ್ಸ್, ಈ ಯೋಜನೆಯ ಎರಡನೆಯ ಪ್ರಮುಖ ಅಂಶ ಅಂದರೆ ಅದು ಉಚಿತವಾಗಿ ಅಂದರೆ ಫ್ರೀ ಆಗಿ ಟೆಂತ್ ಪಾಸ್ ಆದಂತಹ ಮಹಿಳೆಯರಿಗೆ L I ಸಿಯ ಅಂದರೆ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಪ್ರಾಡಕ್ಟ್ಸ್ಗಳ ಬಗ್ಗೆ ಫ್ರೀಯಾಗಿ Training ಕೊಟ್ಟು ಮತ್ತು Training ಟೈಮ್ನಲ್ಲಿ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿಗಳ ಸ್ಟೈಪಂಡ್ ಅನ್ನ ಕೊಡಲಾಗುತ್ತದೆ. ಮೊದಲನೇ ತಿಂಗಳಿನಲ್ಲಿ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿಗಳಂತೆ, ಅಂದರೆ ವರ್ಷಕ್ಕೆ ಎಂಬತ್ತ ನಾಲ್ಕು ಸಾವಿರ ರೂಪಾಯಿಗಳನ್ನ ಸ್ಟೈಪಂಡ್ ರೂಪದಲ್ಲಿ ಕೊಡಲಾಗುತ್ತದೆ. ಅದೇ ರೀತಿಯಾಗಿ ಎರಡನೇ ವರ್ಷದಲ್ಲಿ ಆ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿಗಳನ್ನ ಮತ್ತು ಮೂರನೇ ವರ್ಷದಲ್ಲಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿಗಳನ್ನ ಸ್ಟೈಪಂಡ್ ರೂಪದಲ್ಲಿ ಕೊಡಲಾಗುತ್ತದೆ. ಬಟ್ ಇಲ್ಲಿ ಗಮನಿಸಬೇಕಾದಂತಹ ಒಂದು ಪ್ರಮುಖವಾದ ಅಂಶ ಅಂದರೆ ಅದು Training ಟೈಮಿನಲ್ಲಿ ನೀವು ಯಾವ ರೀತಿಯಾಗಿ L I C ಪ್ರಾಡಕ್ಟ್ಸ್ಗಳ ಬಗ್ಗೆ ತಿಳಿದುಕೊಳ್ಳುತ್ತೀರಿ ಮತ್ತು ಪರ್ಫಾರ್ಮೆನ್ಸ್ ಮಾಡುತ್ತೀರಿ ಅನ್ನುವುದರ ಮೇಲೆ ನಿಮ್ಮ ಪ್ರತಿ ತಿಂಗಳ ಸ್ಟೈಫಂಡ್ ಡಿಪೆಂಡ್ ಆಗಿರುತ್ತದೆ. ಇನ್ನು ಮಹಿಳಾ ಬಿಮಾ ಸಖಿ ಯೋಜನೆಯ ಮೂರನೆಯ ಅಂಶ ಕರಿಯರ್ ಅಪಾರ್ಚುನಿಟೀಸ್, ಅಂದರೆ ವೃತ್ತಿ ಅಥವಾ ಜಾಬ್ ಅಪಾರ್ಚುನಿಟೀಸ್. ಈ ಯೋಜನೆಯ ಮತ್ತೊಂದು ಪ್ರಮುಖವಾದಂತಹ ಅಂಶ ಅಂದರೆ ಅದು ಕರಿಯರ್ ಅಪಾರ್ಚುನಿಟೀಸ್. ನೋಡಿ, ಇಲ್ಲಿ ಮೂರು ವರ್ಷಗಳ Training ಪೂರ್ಣಗೊಳಿಸಿದಂತಹ ಮಹಿಳೆಯರು L I ಸಿಯ ಪೂರ್ಣ ಪ್ರಮಾಣದ ಏಜೆಂಟ್ಗಳಾಗಿ ಕೆಲಸ ಮಾಡಬಹುದು. ನೋಡಿ, ಇಲ್ಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಈ ಮಹಿಳಾ ಬಿಮಾ ಸಖಿ ಯೋಜನೆಯಡಿಯಲ್ಲಿ ಐದು ವರ್ಷಗಳನ್ನ ಪೂರ್ಣಗೊಳಿಸಿದಂತಹ ಮಹಿಳಾ ಪದವೀಧರರು, ಅಂದ್ರೆ B A, B Com, B S C, B Ed ಅಂತಹ ಡಿಗ್ರಿಗಳನ್ನ ಮುಗಿಸಿದಂತಹ ಮಹಿಳಾ ಪದವೀಧರರು ಮುಂದೆ L I ಸಿಯ ಡೆವಲಪ್ಮೆಂಟ್ ಆಫೀಸರ್ಗಳಾಗಿ ತಮ್ಮ ಕರಿಯರ್ ಅನ್ನ ಸ್ಟಾರ್ಟ್ ಮಾಡುವಂತಹ ಅಪಾರ್ಚುನಿಟಿಯನ್ನ ಪಡೆದುಕೊಳ್ಳುತ್ತಾರೆ. ಇನ್ನು ಈ ಮಹಿಳಾ ಬಿಮಾ ಸಖಿ ಯೋಜನೆಯ ನಾಲ್ಕನೆಯ ಅಂಶ ಅಂದ್ರೆ ಅದು Financial Inclusion, ಅಂದರೆ ಮಹಿಳೆಯರನ್ನ ಆರ್ಥಿಕವಾಗಿ ಸದೃಢಗೊಳಿಸುವುದು. ಈ ಮಹಿಳಾ ಏಜೆಂಟ್ ನೆಟ್ವರ್ಕ್ಗಳ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ LIC ಯ ಸೇವೆಗಳನ್ನು ಹೆಚ್ಚಿಸುವುದು ಮತ್ತು ಅದರ ಮೂಲಕ Financial Inclusion ಗುರಿಯನ್ನ ಸಾಧಿಸುವುದು ಈ ಯೋಜನೆಯ ಮತ್ತೊಂದು ಅಂಶವಾಗಿದೆ. ಇನ್ನು LIC ಯ ಈ ಮಹಿಳಾ ಬಿಮಾ ಸಖಿ ಯೋಜನೆಯ ಕಡೆಯ ಅಂಶ ಅಂದ್ರೆ ಅದು ಬೆನಿಫಿಟ್ಸ್, ಅಂದರೆ ಪ್ರಯೋಜನಗಳು. ಈ ಮಹಿಳಾ ಬಿಮಾ ಸಖಿ ಯೋಜನೆಯ ಲಾಭಗಳು ಮಹಿಳೆಯರಿಗೆ ಸಿಗುವಂತೆ ಮಾಡುವುದು ಈ ಯೋಜನೆಯ ಮತ್ತೊಂದು ಪ್ರಮುಖವಾದಂತ ಅಂಶ. ಸೊ ಈ ಯೋಜನೆಯ ಪ್ರಯೋಜನಗಳು ಯಾವುವು ಅಂತ ನೋಡುವುದಾದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಮೊದಲನೆಯದಾಗಿ LIC ಯ ಪ್ರಾಡಕ್ಟ್ಸ್ಗಳ ಬಗ್ಗೆ ಮಹಿಳೆಯರಿಗೆ ಉಚಿತವಾಗಿ Training ನೀಡಲಾಗುತ್ತದೆ ಮತ್ತು Training ಸಮಯದಲ್ಲಿ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿಗಳನ್ನ ಸ್ಟೈಪಂಡ್ ರೂಪದಲ್ಲಿ ಮಹಿಳೆಯರಿಗೆ ನೀಡಲಾಗುತ್ತದೆ. ಇದೆಲ್ಲದರ ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಇರುವಂತಹ ಟೆಂತ್ ಪಾಸ್ ಆದಂತಹ ಮಹಿಳೆಯರ ಸ್ಕಿಲ್ ಅನ್ನ ಡೆವಲಪ್ಮೆಂಟ್ ಮಾಡುವುದು ಮತ್ತೊಂದು ಪ್ರಮುಖ ಉದ್ದೇಶವಾಗಿದೆ. ಈ ಮಹಿಳಾ ಬಿಮಾ ಸಖಿ ಯೋಜನೆಯ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಅದು ಭವಿಷ್ಯದಲ್ಲಿ Training ಕಂಪ್ಲೀಟ್ ಮಾಡಿದಂತಹ ಮಹಿಳೆಯರು LICಯಲ್ಲಿ ಡೆವಲಪ್ಮೆಂಟ್ ಆಫೀಸರ್ಗಳಾಗಿ ಜಾಬ್ ಅನ್ನ ಪಡೆಯಬಹುದು. ಬಟ್ ಇಲ್ಲಿ ಗಮನಿಸಬೇಕಾದಂತಹ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಅದು LICಯು ನಡೆಸುವಂತಹ ಇಂಟರ್ವ್ಯೂಗಳಲ್ಲಿ ಪಾಸ್ ಆಗಬೇಕು. ಸೊ ಹಾಗಾಗಿ ಇಲ್ಲಿ ಇಂಟರ್ವ್ಯೂವನ್ನ ಕ್ಲಿಯರ್ ಮಾಡಿದಂತಹ ಮಹಿಳೆಯರು ಭವಿಷ್ಯದಲ್ಲಿ LICಯ ಡೆವಲಪ್ಮೆಂಟ್ ಆಫೀಸರ್ಗಳಾಗಿ ತಮ್ಮ ನೌಕರಿಯನ್ನ ಪ್ರಾರಂಭಿಸಬಹುದು. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಈ LICಯ ಮಹಿಳಾ ಬಿಮಾ ಸಖಿ ಯೋಜನೆಗೆ ಸೇರ್ಪಡೆಯಾಗಲು ಇರುವಂತಹ ಕಂಡೀಷನ್ಗಳು ಯಾವುವು ಅಂತ ನೋಡೋಣ. ಮೊದಲನೆಯ ಕಂಡೀಷನ್ ಅಂದ್ರೆ ಅದು ಏಜ್ ಲಿಮಿಟ್. ಹೌದು ಫ್ರೆಂಡ್ಸ್, ಹದಿನೆಂಟು ವರ್ಷ ವಯಸ್ಸಿನಿಂದ ಎಪ್ಪತ್ತು ವರ್ಷ ವಯಸ್ಸಿನ ಮಹಿಳೆಯರು ಮಾತ್ರ ಈ ಯೋಜನೆಗೆ ಸೇರ್ಪಡೆಯಾಗಲು ಎಲಿಜಿಬಲ್ ಆಗಿದ್ದಾರೆ. ಇನ್ನು ಎರಡನೆಯ ಕಂಡೀಷನ್ ಅಂದ್ರೆ ಅದು ಎಜುಕೇಶನ್. ಹೌದು, ಮಿನಿಮಮ್ ಟೆಂತ್ ಪಾಸ್ ಆದಂತ ಮಹಿಳೆಯರು ಮಾತ್ರ ಈ ಯೋಜನೆಗೆ ಎಲಿಜಿಬಲ್ ಆಗಿರುತ್ತಾರೆ. ಮತ್ತೊಂದು ವೆರಿ ಇಂಪಾರ್ಟೆಂಟ್ ಆದಂತಹ ಕಂಡೀಷನ್ ಅಂದರೆ ಈ ಮಹಿಳಾ ಬಿಮಾ ಸಖಿ ಯೋಜನೆಯಡಿಯಲ್ಲಿ ಆಯ್ಕೆಯಾದಂತಹ ಮಹಿಳೆಯರನ್ನ ಯಾವುದೇ ಕಾರಣಕ್ಕೂ LICಯ ನೌಕರರು ಅಂತ ಪರಿಗಣಿಸಲಾಗುವುದಿಲ್ಲ. ಅದೇ ರೀತಿಯಾಗಿ ಮತ್ತೊಂದು ಕಂಡೀಷನ್ ಅಂದ್ರೆ ನೋಡಿ, ಈ ಮಹಿಳಾ ಬಿಮಾ ಸಖಿ ಯೋಜನೆಯು ಮೂರು ವರ್ಷಗಳ ಯೋಜನೆ ಆಗಿತ್ತು. ಸೊ ಈ ಮೂರು ವರ್ಷಗಳ Training ಅವಧಿಯಲ್ಲಿ ಮಹಿಳೆಯರು ಪರ್ಫಾರ್ಮೆನ್ಸ್ ಕ್ರೈಟೀರಿಯಾವನ್ನ ಖಂಡಿತವಾಗಿಯೂ ಫುಲ್ಫಿಲ್ ಮಾಡಲೇಬೇಕು. ಅದೇ ರೀತಿಯಾಗಿ ಆಲ್ರೆಡಿ LICಯ ಏಜೆಂಟ್ಗಳಾಗಿ ಕೆಲಸ ಮಾಡುತ್ತಿರುವಂತಹ ರಿಲೇಟಿವ್ಸ್ಗಳಾಗಲಿ ಅಥವಾ LIC ಎಂಪ್ಲಾಯಿ ರಿಲೇಟಿವ್ಸ್ಗಳಾಗಲಿ ಈ ಯೋಜನೆಗೆ ಎಲಿಜಿಬಲ್ ಆಗಿರುವುದಿಲ್ಲ. ಜೊತೆಗೆ ರಿಟೈರ್ಡ್ ಆದಂತಹ LICಯ ಎಂಪ್ಲಾಯೀಸ್ಗಳಾಗಲಿ ಅಥವಾ ಹಳೆಯ LICಯ ಏಜೆಂಟ್ಗಳಾಗಲಿ ಈ ಯೋಜನೆಗೆ ಎಲಿಜಿಬಲ್ ಇರುವುದಿಲ್ಲ. ಇನ್ನು ಈ ಯೋಜನೆಯ ಕಡೆಯ ಕಂಡೀಷನ್ ಅಂದ್ರೆ ಅದು ಆಲ್ರೆಡಿ LICಯ ಏಜೆಂಟ್ಗಳಾದಂಥವರು ಈ ಮಹಿಳಾ ಬಿಮಾ ಸಖಿ ಯೋಜನೆಗೆ ಎಲಿಜಿಬಲ್ ಇರುವುದಿಲ್ಲ. ಓಕೆ, ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಈ ಮಹಿಳಾ ಬಿಮಾ ಸಖಿ ಯೋಜನೆಗೆ ಅಪ್ಲೈ ಮಾಡಲು ಬೇಕಾದಂತಹ ಡಾಕ್ಯುಮೆಂಟ್ಸ್ಗಳು ಯಾವುವು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅಂತ ನೋಡೋಣ. ಮೊದಲನೆಯದಾಗಿ, ಟೆಂತ್ ಪಾಸ್ ಮಾಡಿದಂತಹ ಮಹಿಳೆಯರು ಈ ಯೋಜನೆಗೆ ಸಂಬಂಧಪಟ್ಟಂತಹ ಅಪ್ಲಿಕೇಶನ್ ಫಾರ್ಮ್ ಅನ್ನ ಫಿಲ್ ಮಾಡಬೇಕು. Latest passport size photo, self attested age proof certificate, self attested address proof document, self attested education qualification certificate ಬೇಕಾಗುತ್ತದೆ. ಮತ್ತು ಈ ಯೋಜನೆಗೆ ಆನ್ಲೈನ್ ಮೂಲಕ ಅಪ್ಲಿಕೇಶನ್ಗಳನ್ನ ಸಬ್ಮಿಟ್ ಮಾಡಬಹುದು. ಓಕೆ ಫ್ರೆಂಡ್ಸ್, ಕೇಂದ್ರ ಸರ್ಕಾರವು ಜಾರಿ ಮಾಡಿದಂತಹ ಈ ಮಹಿಳಾ ಬಿಮಾ ಸಖಿ ಯೋಜನೆಯ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ಈ ವಿಡಿಯೋ ಯೂಸ್ಫುಲ್ ಕಂಟೆಂಟ್ ಅಂತ ನಿಮಗೆ ಅನಿಸಿದರೆ ದಯವಿಟ್ಟು ಈ ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ. ಯಾಕಂದ್ರೆ ನೀವು ಶೇರ್ ಮಾಡುವಂತಹ ಒಂದು ಶೇರ್ ತುಂಬಾ ಜನ ಮಹಿಳೆಯರಿಗೆ ಹೆಲ್ಪ್ ಆಗುತ್ತದೆ. Thank you for watching the video. ಮತ್ತೆ ಇನ್ನೊಂದು ಯೂಸ್ಫುಲ್ ಆದಂತಹ ಕಂಟೆಂಟ್ದೊಂದಿಗೆ ಮೀಟ್ ಆಗೋಣ. ಬಾಯ್.